ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Abhi ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಮಾಚಾರಿ ಮನೆಯಲ್ಲಿ ಚಾರುಗೆ ತಿಂಡಿ ತಿನ್ನಲು ಕೊಟ್ಟು, ನೀವು ತಿನ್ನಿ, ನಿಮ್ಮ ಮಗುವು ತಿನ್ನಿಸಿ ಎಂದು ರಾಮಾಚಾರಿ ಹೇಳುತ್ತಾನೆ. ಆಗ ಚಾರು ತಿಂಡಿಯನ್ನು ತಾನು ತಿಂದು ಪ್ರೀತಿಯಿಂದ ಮಾತನಾಡುತ್ತಾ ರಾಮಾಚಾರಿಗೂ ತಿನ್ನಿಸುತ್ತಾಳೆ. ಇದನ್ನು ನೋಡಿ ರಾಮಾಚಾರಿ ಅಜ್ಜಿ ಅವರ ಪ್ರೀತಿ ನೋಡಿ ಅಜ್ಜಿಗೆ ಅವಳ ಗಂಡನೂ ಕೂಡ ನನ್ನನ್ನು ಹೀಗೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ ಅಂತ ಹೇಳಿ ಅವರಿಗೆ ದೃಷ್ಟಿ ತೆಗೆಯುತ್ತಾಳೆ. ಆಗ ರಾಮಾಚಾರಿ, ಚಾರು ಮೇಡಮ್, ನೀವು ಇನ್ನು ಮೇಲೆ ನೆಲದ ಮೇಲೆ ನಡೆಯುವಂತಿಲ್ಲ, ನಾನು ತಾತನಿಗೆ ತಕ್ಕ ಮೊಮ್ಮಗ ಅಂತ ಪ್ರೂವ್ ಮಾಡಿಕೊಳ್ತೀನಿ ಅಂತ ಹೇಳಿದಾಗ ಎಲ್ಲರೂ ನಗುತ್ತಾರೆ. ಆಗ ಅಜ್ಜಿ, ಇಷ್ಟು ಜಾಸ್ತಿ ಪ್ರೀತಿ ಮಾಡಬೇಡಿ, ಯಾರಾದರೂ ಕೆಟ್ಟ ಕಣ್ಣು ಬಿದ್ದಿತ್ತು ಅನ್ನೋ ಭಯ ನನಗೆ ಅಂತ ಹೇಳುತ್ತಾಳೆ. ಆಗ ಚಾರು ಅಜ್ಜಿಗೆ, ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ನಮ್ಮನ್ನು ಕಾಯ್ತಾ ಇರುವಾಗ ನಮಗೆ ಯಾರ ಕೆಟ್ಟ ದೃಷ್ಟಿಯೂ ನಾವು ತಾಗಲ್ಲ, ನೀವೇನು ಹೆದರ್ಕೊಡಬೇಡಿ ಅಂತ ಹೇಳುತ್ತಾಳೆ. ಇತ್ತ ಮಾನ್ಯತಾನ ಮನೆಯಲ್ಲಿ ಮಾನ್ಯತಾ ಸಕ್ಸೇನ ತನಗೆ ಮಾಡಿದ ಮೋಸಕ್ಕೆ ಆತನಿಗೆ ಬೈಯುತ್ತಾಳೆ. ಆಗ ರುಕ್ಕು, ಮಾನ್ಯತಾ ಅವರು ನಿಮ್ಮನ್ನು ಎಷ್ಟು ನಂಬಿದ್ದರು, ಅವರನ್ನೇ ಯಾಮರ್ಸಿ ಬಿಟ್ಟಿರಲ್ಲ ಅಂತ ಹೇಳುತ್ತಾಳೆ. ಆಗ ಸಕ್ಸೇನ, ನಾನೇನು ಮಾಡಿದೆ ಅಂತ ಕೇಳುತ್ತಾನೆ. ಆಗ ಮಾನ್ಯತಾ, ನನ್ನ ಮಗಳು ನನಗೆ ಎಲ್ಲ ಪ್ರೂಫ್ ಸಮೇತ ಹೇಳಿದ್ದಾಳೆ, ನೀನು ನನಗೆ ಯಾವ ಥರ ಮೋಸ ಮಾಡಿದ್ದೀಯಾ, ಆಗಲೇ ನಿನ್ನನ್ನು ಹುಡುಕಿಕೊಂಡು ಬಂದು ಶೂಟ್ ಮಾಡಿ ಸಾಯಿಸಬೇಕು ಅಂತ ಮಾಡಿದ್ದೆ. ನಾನು ನಿನಗೇನು ಕೇಳಿದ್ದೆ, ನನಗೆ ನನ್ನ ಬೇಬಿ ಬೇಕು, ನನ್ನ ಗಂಡನಿಗೆ ಬುದ್ಧಿ ಕಲಿಸಬೇಕು ಅಂತ. ಆದರೆ ನೀನು ನೋಡಿದರೆ ನನಗೆ ಮೋಸ ಮಾಡಿ ನನ್ನ ಪ್ರಾಪರ್ಟಿನ ನಿನ್ನ ಹೆಸರಿಗೆ ಬರೆಸ್ಕೊಂಡಿದ್ದೀಯಾ ಅಂತ ಹೇಳುತ್ತಾಳೆ. ಆಗ ಸಕ್ಸೇನ, ನಾನೊಬ್ಬ ಬಿಸ್ನೆಸ್ ಮ್ಯಾನ್, ನಾನು ಎಲ್ಲ ಕೆಲಸವನ್ನು ಬಿಸ್ನೆಸ್ನಲ್ಲೇ ನೋಡ್ತೀನಿ, ನಿಮ್ಮ ಪ್ರಾಪರ್ಟಿ ನನ್ನ ಹೆಸರಿಗೆ ಮಾಡಿಕೊಡೋ ಉದ್ದೇಶ ನನ್ನದಲ್ಲ, ಆದರೆ ನಿಮ್ಮನ್ನು ಲಾಕ್ ಮಾಡಬೇಕಾದರೆ ನಾನು ಇದೆಲ್ಲ ಮಾಡಬೇಕಾಗಿ ಬಂತು ಅಂತ ಹೇಳುತ್ತಾನೆ. ಆಗ ಮಾನ್ಯತಾ, ನೀನು ಏನು ಹೇಳಿದರೂ ನಾನು ಒಪ್ಪುವುದಿಲ್ಲ ಅಂತ ಹೇಳಿದಾಗ ಆಗ ಸಕ್ಸೇನ, ಈಗ ನಾನು ಏನು ಮಾಡಬೇಕು ಹೇಳಿ ಅಂತ ಹೇಳಿದಾಗ ಜೆಕೆ, ನೀವು ಏನು ಮಾಡೋದು ಬೇಕಾಗಿಲ್ಲ, ಇಲ್ಲಿಂದ ಹೋದರೆ ಸಾಕು ಅಂತ ನಮ್ಮ ಮೇಡಮ್ ಹೇಳ್ತಾರೆ ಅಂತ ಹೇಳ್ತಾನೆ. ಆಗ ಸಕ್ಸೇನ, ಈಗ ನಮಗೆ ಏನು ಹೇಳಿದರೂ ಪ್ರಯೋಜನ ಇಲ್ಲ ಅಂತ ಇಲ್ಲಿಂದ ಹೊರಡುತ್ತಿದ್ದಾಗ ಮಾನ್ಯತಾ ಆತನಿಗೆ ನಿಲ್ಲು ಅಂತ ಹೇಳಿ, ನಾನು ಮತ್ತೆ ಎಷ್ಟು ಪೇಪರ್ಗೆ ಬೇಕಾದರೂ ಸಹಿ ಮಾಡಿ ಕೊಡ್ತೀನಿ, ಆದರೆ ಈ ರಾಮಾಚಾರಿ ಸಾಯಬೇಕು, ನನ್ನ ಮಗಳ ಹೊಟ್ಟೆಯಲ್ಲಿರುವ ಆ ರಾಮಾಚಾರಿ ಮಗುನು ಸಾಯಬೇಕು ಅಂತ ಹೇಳ್ತಾಳೆ. ಆಗ ಸಕ್ಸೇನ, ಇದು ನನಗೆ ಸಿಂಪಲ್ ಮ್ಯಾಟರ್, ನಾನು ರಾಮಾಚಾರಿ ಮತ್ತು ನಿಮ್ಮ ಹೊಟ್ಟೆಲಿರೋ ಮಗುವನ್ನು ಸಾಯಿಸುತ್ತೇನೆ, ನೀವು ನಾನು ತಂದ ಪೇಪರ್ಗೆ ಸಹಿ ಮಾಡಿ ಅಂತ ಹೇಳುತ್ತಾನೆ. ಆಗ ಮಾನ್ಯತಾ, ಮೊದಲು ನನ್ನ ಕೆಲಸ ಆಗಬೇಕು, ಆಮೇಲೆ ಮುಂದಕ್ಕೆ ಮಾತಾಡೋಣ, ನೀನು ನನ್ನ ಕೆಲಸ ಮಾಡಿದರೆ ನಾನು ನಿನ್ನ ಹೇಳೋ ಪೇಪರ್ಸ್ಗೆ ಯಾಕೆ ಏನು ಅಂತ ಕೇಳದೆ ಸಹಿ ಮಾಡುತ್ತೇನೆ ಅಂತ ಹೇಳಿದಾಗ ಸಕ್ಸೇನ ಅದಕ್ಕೆ ಒಪ್ಪಿಕೊಂಡು ಅಲ್ಲಿಂದ ಹೋಗುತ್ತಾನೆ. ಇತ್ತ ಚಾರು ರಾಮಾಚಾರಿಗೆ, ನಮ್ಮ ಎದುರಿಗೆ ಇರುವ ವ್ಯಕ್ತಿ ದೊಡ್ಡ ಬಲ ಇರುವ ಶತ್ರು, ಅವನಿಗೆ ಸಹಾಯ ಮಾಡೋಳು ನಮ್ಮ ಅಮ್ಮ, ಹೀಗಾಗಿ ಆ ಶತ್ರುಗೆ ದೊಡ್ಡ ಶಕ್ತಿ ಇರುತ್ತದೆ, ಅವರ ವಿರುದ್ಧ ನಾವು ಹೋರಾಡಿ ಗೆಲ್ಲಬೇಕು, ಡ್ಯಾಡ್ ಮೇಲೆ ಇರುವ ಆರೋಪನ ಸುಳ್ಳು ಅಂತ ಪ್ರೂವ್ ಮಾಡಿ ಅವರನ್ನು ಜೈಲಿನಿಂದ ಹೊರಗೆ ತರಬೇಕು, ದುಷ್ಟ ಜಂತುಗಳು ಜೈಲಿಗೆ ಕಳಿಸಬೇಕು, ಇಷ್ಟೆಲ್ಲ ಆಗಬೇಕಾದರೆ ನಾವು ಮಾಡಬೇಕು, ರಾಮಾಚಾರಿ ಅಂತ ಕೇಳುತ್ತಾಳೆ. ಆಗ ಮುರಾರಿ ಅಲ್ಲಿಗೆ ಬಂದು ನಿಮಗೆ ಒಂದು ದಾರಿ ಸಿಕ್ಕೇ ಸಿಗುತ್ತೆ ಅತ್ತಿಗೆ ಅಂತ ಹೇಳುತ್ತಾನೆ. ಆಗ ರಾಮಾಚಾರಿ ಯುದ್ಧ ಮಾಡೋದು ಫಿಕ್ಸ್ ಆಗಿದೆ, ಆದರೆ ಯಾವ ರೀತಿ ಹೆಜ್ಜೆ ಹಾಕೋದು ಅಂತ ಯೋಚನೆ ಮಾಡಿ ಯುದ್ಧದಲ್ಲಿ ಚಾಣಕ್ಯ ಒಂದು ಮಾತು ಹೇಳಿದ್ದಾನೆ. ಯುದ್ಧದಲ್ಲಿ ಶತ್ರುಗಳ ದೌರ್ಬಲ್ಯವನ್ನು ತಿಳಿದುಕೊಂಡು ಆಮೇಲೆ ಅವರ ಮೇಲೆ ಯುದ್ಧಕ್ಕೆ ಹೋಗಬೇಕು. ಹಾಗೆ ಸಕ್ಸೇನಗೂ ಒಂದು ದೌರ್ಬಲ್ಯ ಇದ್ದೇ ಇರುತ್ತೆ. ಅವನ ದೌರ್ಬಲ್ಯ ನಾವು ತಿಳ್ಕೊಂಡು ಬಿಟ್ಟರೆ ಮುಂದೆ ನಾವು ಹೆಜ್ಜೆ ಹಾಕಬಹುದು, ಖಂಡಿತ ನಮಗೆ ದಾರಿ ಇದೆ ಮೇಡಮ್ ಅಂತ ಹೇಳುತ್ತಾನೆ. ಇತ್ತ ಮಾನ್ಯತಾ ಮನೆಯಲ್ಲಿ ಜೆಕೆ ಮತ್ತು ರುಕ್ಕು ಇಬ್ಬರು ಮಾನ್ಯತಾ ಎಲ್ಲ ಗೊತ್ತಿದ್ದು ತಾವೇ ತೋಡಿದ ಗುಂಡಿಯಲ್ಲಿ ತಾವೇ ಬೀಳುತ್ತಾರೆ. ಆಗ ಸಕ್ಸೇನಾ ರಾಮಾಚಾರಿನ ಸಾಯಿಸಿ ಬಂದ ಮೇಲೆ ಎಲ್ಲ ಡಾಕ್ಯುಮೆಂಟ್ಸ್ಗೂ ಸಹಿ ಹಾಕುತ್ತೇನೆ ಅಂತ ಹೇಳಿದಿರಲ್ಲ ಅಂತ ಮಾತಾಡುತ್ತಾರೆ. ಆಗ ಮಾನ್ಯತಾ ಆ ಸಕ್ಸೇನಾ ಒಬ್ಬನಿಗೆ ಮೋಸ ಮಾಡಲಿಕ್ಕೆ ಬರುತ್ತದಾ, ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ಅಂತ ಹೇಳ್ತಾರೆ. ಅವನು ನಾನು ಹೇಳಿದ ಕೆಲಸ ಮಾಡಿ ಬಂದ ಮೇಲೆ ನಾನು ಅವನಿಗೆ ಯಾವ ಡಾಕ್ಯುಮೆಂಟ್ಸ್ಗೂ ಸಹಿ ಮಾಡೋದಿಲ್ಲ. ಅವನು ಹೇಗೆ ತನ್ನ ಲಾಭಕ್ಕೋಸ್ಕರ ನನ್ನನ್ನು ಯೂಸ್ ಮಾಡಿಕೊಂಡಿದ್ದಾನೋ ಹಾಗೆ ನಾನು ನನ್ನ ಲಾಭಕ್ಕೋಸ್ಕರ ಅವನನ್ನು ಯೂಸ್ ಮಾಡ್ಕೋತೀನಿ. ಅವನು ಈ ರಾಮಾಚಾರಿನ ಕೊಂದ ಮೇಲೆ ಅವನು ಜೈಲು ಸೇರುವ ಹಾಗೆ ನಾನು ಮಾಡ್ತೀನಿ. ನನಗೆ ಅವನು ಹೇಗೆ ಮೋಸ ಮಾಡಿದ್ದಾನೋ ನಾನು ಅವನಿಗೆ ಹಾಗೆ ಮೋಸ ಮಾಡುತ್ತೀನಿ ಅಂತ ಹೇಳುತ್ತಾಳೆ. ಇತ್ತ ರಾಮಾಚಾರಿ ಮನೆಯಲ್ಲಿ ಮುರಾರಿ ರಾಮಾಚಾರಿಗೆ ಸಕ್ಸೇನಾ ಹೆಂಡತಿ ಮಕ್ಕಳಿಗೆ ಕಿಡ್ನಾಪ್ ಮಾಡಿ ಅವನಿಗೆ ಭಯ ಹಾಕಿ ಅವನಿಂದ ನಾವು ನಮಗೆ ಬೇಕಾದಲ್ಲಿ ಸಹಿ ಮಾಡಿಸಿಕೊಳ್ಬಹುದು ಅಂತ ಉಪಾಯ ಹೇಳುತ್ತಾನೆ. ಅದಕ್ಕೆ ರಾಮಾಚಾರಿ ಮತ್ತು ಚಾರು ಒಪ್ಪುವುದಿಲ್ಲ. ಅವರು ಕೆಟ್ಟ ದಾರಿಯಲ್ಲಿ ಹೋಗಿದ್ದಾನೆ, ಆದರೆ ನಾವು ಕೆಟ್ಟ ದಾರಿಯಲ್ಲಿ ಹೋಗಿ ಗೆಲ್ಲೋದು ಸರಿಯಲ್ಲ. ನಾವು ಹಾಗೆ ಮಾಡಿದರೆ ನಮಗೆ ನವದೀಪ್ಗೂ ಏನು ವ್ಯತ್ಯಾಸ ಇರುತ್ತೆ ಅಂತ ಹೇಳುತ್ತಾರೆ. ಇತ್ತ ನವದೀಪನ PA Arun, ನೀವು ಮಾನ್ಯತಾನ ಡೀಲಿಗೆ ಒಪ್ಪಿಕೊಂಡಿರಿ, ರಾಮಾಚಾರಿ ಸಾಯಿಸಿ ಬಿಡ್ತಾರಾ ಅಂತ ಕೇಳುತ್ತಾನೆ. ಆಗ ನವದೀಪ್, ನಾನು ರಾಮಾಚಾರಿನ ಮರ್ಡರ್ ಮಾಡಿಸ್ತೀನಿ. ನಾನು ಈ ಕೆಲಸ ಮಾಡದೆ ಹೋದರೆ ಮಾನ್ಯತಾ ಬೇರೆ ಯಾರಿಗೆ ಈ ಕೆಲಸ ಕೊಟ್ಟು ಮಾಡಿಸ್ತಾಳೆ, ಆಗ ನಮಗೆ ಏನೂ ಲಾಭ ಆಗುವುದಿಲ್ಲ. ಅದರಿಂದ ನಾನು ರಾಮಾಚಾರ್ಯ ಮರ್ಡರ್ ಮಾಡಿ ಅವಳಿಂದ ಆಸ್ತಿ ಡಾಕ್ಯುಮೆಂಟ್ಸ್ಗಳಿಗೆ ಸಹಿ ಮಾಡಿಸಿಕೊಳ್ಳುತ್ತೇನೆ ಅಂತ ಹೇಳುತ್ತಾನೆ. ಆಗ ಅರುಣ್, ನೀವು ರಾಮಾಚಾರಿ ಮುಗಿಸಿ ಸಹಿ ಮಾಡು ಅಂತ ಹೋದಾಗ ಅವಳು ಆಗಲ್ಲ ಅಂತ ಹೇಳಿದರೆ ನೀವೇನು ಮಾಡ್ತೀರಾ ಅಂತ ಕೇಳುತ್ತಾನೆ. ಆಗ ಸಕ್ಸೇನಾ, ನಾನು ಅವಳನ್ನು ಸಾಯಿಸ್ತೀನಿ. ಈಗ ನಾನು ಯೋಚನೆ ಮಾಡಬೇಕಾಗಿದ್ದು ಆ ರಾಮಾಚಾರಿ ಹೇಗೆ ಕೊಲ್ಲಬೇಕು ಅಂತ ಹೇಳುತ್ತಾನೆ. ಇತ್ತ ಮನೆಯಲ್ಲಿ ರಾಮಾಚಾರಿ ಇನ್ವೆಸ್ಟಿಗೇಟರ್ ಮತ್ತು ಕ್ರೈಮ್ ರಿಪೋರ್ಟರ್ ಆದ ಪುರುಷೋತ್ತಮ ಎನ್ನುವವರಿಗೆ ಫೋನ್ ಮಾಡಿ ತನ್ನ ಪರಿಚಯ ಮಾಡಿಕೊಂಡು ತನ್ನ ಸ್ನೇಹಿತ ನಿರಂಜನ್ ಅವರು ನಿಮ್ಮ ಬಗ್ಗೆ ತುಂಬಾ ಹೇಳಿದ್ದಾರೆ, ನೀವು ತುಂಬಾ ಫೇಮಸ್ ಜರ್ನಲಿಸ್ಟ್, ನೀವು ದುಡ್ಡು ಕಾಸಿಗೆ ಆಸೆ ಪಡದೆ ನ್ಯಾಯಕ್ಕಾಗಿ ಎಷ್ಟು ಕ್ರಿಟಿಕಲ್ ಕೇಸ್ ಆದರೂ ಗೆಲ್ಲುತ್ತೀರಿ ಅಂತ ಹೇಳಿದ್ದಾನೆ. ಆದ್ದರಿಂದ ನನಗೆ ಸಕ್ಸೇನಾ ಕಂಪನಿಯಲ್ಲಿ ಕೆಲವು ಕಾನೂನು ಬಾಹಿರ ಚಟುವಟಿಕೆ ಬಗ್ಗೆ ನನಗೆ ಡೀಟೇಲ್ಸ್ ಬೇಕಾಗಿತ್ತು ಅಂತ ಹೇಳುತ್ತಾನೆ. ಆಗ ಪುರುಷೋತ್ತಮ, ಹೌದು, ನನಗೂ ಮೊದಲಿಂದಲೂ ಸಕ್ಸೇನಾ ಮೇಲೆ ಡೌಟ್ ಇತ್ತು. ಎಲ್ಲಿಂದಲೂ ಬಂದು ಇಲ್ಲಿರುವವರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಅನ್ಯಾಯ ಮಾಡುತ್ತಿರೋರನ್ನು ಸುಮ್ಮನೆ ಬಿಡಬಾರದು. ಇಂಥವರನ್ನು ಹೀಗೆ ಬಿಟ್ಟರೆ ಇಲ್ಲಿಯವರೆಗೆ ಉಳಿಗಾಲ ಇಲ್ವೋ ಅನ್ನೋ ಅಸಮಾಧಾನ ನನಗೆ ಮೊದಲಿಂದಲೂ ಇದೆ. ನನ್ನಿಂದು ಈಗ ಏನಾಗಬೇಕು ಹೇಳಿ ಅಂತ ಕೇಳುತ್ತಾನೆ. ಆಗ ರಾಮಾಚಾರಿ, ಒಬ್ಬ ಮನುಷ್ಯನನ್ನು ಸೋಲಿಸಬೇಕಾದರೆ ಮೊದಲು ಅವನ ವೀಕ್ ಪಾಯಿಂಟ್ಗಳನ್ನು ತಿಳ್ಕೋಬೇಕು ಅಂತ ಹೇಳ್ತಾರೆ. ಆದ್ದರಿಂದ ಅವನ ಕಂಪನಿಯಲ್ಲಿ ನಡೆಯುತ್ತಿರುವ ಕಾನೂನು ಬಾಹಿರ ಕೆಲಸಗಳು ಮಾಡುತ್ತಿರುವ ಬಗ್ಗೆ ನನಗೆ ಡೀಟೇಲ್ಸ್ ಬೇಕಿತ್ತು ಸರ್. ಅವನು ಮೋಸದಿಂದ ಬೀಸಿದ ಬಲೆಯಲ್ಲಿ ನಮ್ಮ ಮಾವ ಜಯಶಂಕರ್ ಅವರು ಸಿಕ್ಕಾಕಿಕೊಂಡಿದ್ದಾರೆ. ಅದರಿಂದ ನಮ್ಮ ಮಾವನ ಜೈಲಿನಿಂದ ಬಿಡಿಸಕ್ಕೆ ನಿಮ್ಮ ಸಹಾಯ ನಮಗೆ ಬೇಕೇ ಬೇಕು ಸರ್. ನನಗೆ ಹೆಚ್ಚು ಸಮಯ ಇಲ್ಲ, ಆದಷ್ಟು ಬೇಗ ನಮಗೆ ಡೀಟೇಲ್ಸ್ ಕೊಡಬೇಕು ಅಂತ ಕೇಳಿದಾಗ ಅದಕ್ಕೆ ಪುರುಷೋತ್ತಮ್ ಇನ್ನೂ 2 ದಿನದಲ್ಲಿ ನೀವು ಹೇಳಿದ ಕೆಲಸ ಮಾಡಿಕೊಡುತ್ತೇನೆ ಅಂತ ಒಪ್ಪಿಕೊಳ್ಳುತ್ತಾನೆ.
ಆಗ ರಾಮಾಚಾರಿ ಚಾರುಗೆ ಪುರುಷೋತ್ತಮ ಅವರು ಮಾಡಿದ ಒಳ್ಳೆಯ ಕೆಲಸದ ಕುರಿತು ಮಾಹಿತಿ ಹೇಳಿ, ನೀವು ಯಾವುದಾದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಈಗ ನಮಗೊಂದು ದಾರಿ ಸಿಕ್ಕಿದೆ, ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಚಾರುಗೆ ಸಮಾಧಾನ ಮಾಡುತ್ತಾನೆ. ಇತ್ತ ಸಕ್ಸೇನ ಮನೆಯಲ್ಲಿ ರಾಮಾಚಾರಿನನ್ನ ಮತ್ತು ಅವನ ಮಗವನ್ನು ಸಾಯಿಸೋದು ಹೇಗೆ ಅಂತ ಪ್ಲಾನ್ ಮಾಡುತ್ತಾ ಕೂತಿರ್ತಾನೆ. ಮತ್ತು ನಾನು ಡೈರೆಕ್ಟಾಗಿ ರಾಮಾಚಾರಿ ಮೇಲೆ ಅಟ್ಯಾಕ್ ಮಾಡಿದರೆ ಅವನು ಅಲರ್ಟ್ ಆಗ್ತಾರೆ. ಅವರನ್ನು ಇಂಡೈರೆಕ್ಟಾಗಿ ಅವರನ್ನು ಸಾಯಿಸಬೇಕು, ಅದು ಹೇಗೆ ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಅರುಣನ ಮುಂದೆ ಹೇಳುತ್ತಿದ್ದಾಗ ಅಲ್ಲಿಗೆ ಪುರುಷೋತ್ತಮ ಬಂದು ನಿಮ್ಮ ಬಗ್ಗೆ ರಾಮಾಚಾರಿ ಎನ್ನುವವರು ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡು ಬಾ ಅಂತ ನನಗೆ ಹೇಳಿದ್ದಾರೆ ಅಂತ ಹೇಳ್ತಾನೆ. ಆಗ ಸಕ್ಸೇನ ಗಾಬರಿಗೆ ಅದಕ್ಕೆ ನೀವೇನು ಹೇಳಿದಿರಿ ಅಂತ ಕೇಳ್ತಾನೆ. ಆಗ ಪುರುಷೋತ್ತಮ್ ಬೇರೆ ಯಾರದೇ ಡೀಟೇಲ್ಸ್ ಕೊಡು ಅಂತ ಹೇಳಿದರೆ ನಾನು ಪಿನ್ ಟು ಪಿನ್ ಎಲ್ಲ ಡೀಟೇಲ್ಸ್ ಅವರಿಗೆ ಕೊಡ್ತಾ ಇದ್ದೆ. ಆದರೆ ಅವರು ಕೇಳಿದ್ದು ನಿಮ್ಮ ಬಗ್ಗೆ, ಆದರೆ ನಿಮ್ಮ ಬಗ್ಗೆ ನನಗೆ ಗೊತ್ತಿರುವ ಇನ್ಫಾರ್ಮೇಷನ್ ಅವರಿಗೆ ಕೊಡೋಕ್ಕಾಗುತ್ತಾ, ಅದು ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಸಕ್ಸೇನ ಪುರುಷೋತ್ತಮನಿಗೆ ಹಣ ಕೊಟ್ಟು ಅವನಿಗೆ ನೀನು ಏನು ಸಹಾಯ ಮಾಡಬೇಡ ಅಂತ ಹೇಳುತ್ತಾನೆ. ಇಲ್ಲಿಗೆ ಅಧ್ಯಾಯ ಮುಗಿಯುತ್ತೆ. ಧನ್ಯವಾದಗಳು.